ಏನು ಯತೀಂದ್ರ ಸಿದ್ದರಾಮಯ್ಯನವರ ಏನು ಹೇಳಿಕೆ ಇದೆ, ಇತಿಹಾಸದ ಒಳಗಡೆ ನಾನು ನನ್ನಿಂದಲೇ ನಾನೇ ಅಂದ್ಕೊಂಡು ಯಾರೆಲ್ಲ ಮಾತನಾಡಿದ್ದಾರೆ ಅವರೆಲ್ಲರೂ ಕೂಡ ಮಣ್ಣಿನಲ್ಲಿ ಹುದುಗಿ ಹೋಗ್ಬಿಟ್ಟಿದ್ದಾರೆ. ಯಾವ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಸತ್ಯ, ಅವರು ನಾಲ್ವಡಿ ಕೃಷ್ಣರಾಜ ಒಡೆಯರ್ಕಿಂತ ನಮ್ಮಪ್ಪ ವಿಶೇಷ ಅಂತ ಏನು ಹೇಳಿದ್ರು ಅಂದರೆ 100ಕ್ಕೆ 100 ಸತ್ಯ.
Video.
ಅವ್ರ ವಿಶೇಷ ಯಾವುದ್ರಲ್ಲಪ್ಪ ವಿಶೇಷ ಅಂದರೆ ಭ್ರಷ್ಟಾಚಾರ ಮಾಡೋದ್ರಲ್ಲಿ ಇಡೀ ದೇಶದಲ್ಲಿ ಎತ್ತಿದ ಕೈ, ಸ್ವಜನಪಾತ ಮಾಡೋದ್ರಲ್ಲಿ ಸಿದ್ದರಾಮಯ್ಯ ಎತ್ತಿದ ಕೈ, ತುಷ್ಟೀಕರಣ ರಾಜಕಾರಣ ಮಾಡೋದ್ರಲ್ಲಿ ಎತ್ತಿದ ಕೈ, ಸ್ವಾರ್ಥಪರ ರಾಜಕಾರಣ ಮಾಡೋದ್ರಲ್ಲಿ ಎತ್ತಿದ ಕೈ, ಸರ್ಕಾರದ ಜಮೀನನ್ನ ಲೂಟಿ ಮಾಡೋದ್ರಲ್ಲಿ ಸಿದ್ದರಾಮಯ್ಯ ಎತ್ತಿದ ಕೈ. ಸನ್ಮಾನ್ಯ ಮಹಾರಾಜರು ಆ ಕೆಲಸ ಮಾಡಲಿಲ್ಲ. ಮಹಾರಾಜರು ಅವ್ರ ಮನೆಯಿಂದ ಅವರ ಚಿನ್ನವನ್ನ ಅಡ ಇಟ್ಬಿಟ್ಟು KRS ಅನ್ನ ನಿರ್ಮಾಣ ಮಾಡಿದ್ರು. ಮಹಾರಾಜರು ಅವರ ಅವಕಾಶ ಬಂದಂಥ ಸಂದರ್ಭದ ಒಳಗಡೆ ಇತರ ಹಿಂದುಳಿದ ವರ್ಗದ ಜಾತಿಯವರಿಗೆ ಅವಕಾಶ ಕೊಡಬೇಕು ಅಂತ ಮಿಲ್ಲರ್ಸ್ ಕಮಿಷನ್ ಅನ್ನ 1921ರಲ್ಲಿ ಮಾಡಿದ್ರು. ಬುಡಂಗಿ ಸಿದ್ದರಾಮಯ್ಯ ಕಾಂತರಾಜ್ ವರದಿ ಅಂತ ಹೇಳಿ 157 ಕೋಟಿ ರೂಪಾಯಿ ಖರ್ಚು ಮಾಡಿ ಇವತ್ತು ಡಸ್ಟ್ಬಿನ್ಗೆ ಕಾಂತರಾಜ್ ವರದಿ ಮಾಡಿ ಹಿಂದುಳಿದವರ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡಿದ್ರು. ಮೈಸೂರು ಮಹಾರಾಜರು ಅದು ಮಾಡಲಿಲ್ಲ. ಮೈಸೂರು ಮಹಾರಾಜರು OBCಗೋಸ್ಕರ ಮಿಲ್ಲರ್ಸ್ ಕಮಿಷನ್ ಅನ್ನು ರಚನೆ ಮಾಡಿದ್ರು. 1921ರಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಟ್ರು. ನೀವು ಹೇಳಿ ಸರಿ ಯತೀಂದ್ರ ಸಿದ್ದರಾಮಯ್ಯನವರೇ, ನಮ್ಮ ತಂದೆ ಬೇರೆ ಅಂತೇಳಿ, ನಿಮ್ಮ ತಂದೆ ಏನು ಬೇರೆವೇ ಅಂತಂತಂದ್ರೆ ಕರ್ನಾಟಕದ ಒಳಗಡೆ ಒಂದು ಮೌಲ್ಯಯುತವಾದಂಥ ಒಂದು ಇಡೀ ಕರ್ನಾಟಕದ ಜನವನ್ನ, ಮೈಸೂರಿನ ಜನವನ್ನ ತನ್ನ ಮಕ್ಕಳು ಸತ್ಪ್ರಜೆ, ನನ್ನ ಪ್ರಜೆ ಅಂತ ಭಾವಿಸಿದಂಥ ಮಹಾರಾಜರು. ಆದರೆ ನೀವು ದೇಶಕ್ಕೆ ಅವಕಾಶ ಬಂದಂಥ ಸಂದರ್ಭದಲ್ಲಿ ತಮ್ಮ ವಿಮಾನವನ್ನ ಕೊಟ್ಟು ಭಾರತವನ್ನ ಒಂದು ಮಾಡಿದಂಥದ್ದು ಮೈಸೂರು ಮಹಾರಾಜರು. ಸರ್ದಾರ್ ಪಟೇಲರಿಗೆ ತಮ್ಮ ವಿಮಾನ ಕೊಟ್ಟಿದ್ರು ಮೈಸೂರು ಮಹಾರಾಜರು. ನೀವು ವಿಮಾನ ಕೊಡೋದು ಹೋಗ್ಲಿ, ನಿಮ್ಮ ಇರೋ ಅಂತ ಯಾರೋ ಮೈಸೂರು ಮಹಾರಾಜ ನಿರ್ಮಾಣ ಮಾಡಿದಂಥ ಆ ಲೇಔಟಲ್ಲಿ ಸೈಟನ್ನು ಲೂಟಿ ಮಾಡಿದಂಥವ್ರು ನೀವು. ನಾನು ಅದಕ್ಕೆ ಪ್ರಾರಂಭದಲ್ಲಿ ಹೇಳಿದ್ದೀನಿ, ನಾನೇ, ನನ್ನಿಂದಲೇ, ನಾನೊಬ್ಬನೇ ಅಂತ ಯಾರೆಲ್ಲ ಈ ಭೂಮಿ ಒಳಗಡೆ ಹೇಳಿದ್ದಾರೆ ಅವರೆಲ್ಲರೂ ಮಣ್ಣಿನಲ್ಲಿ ಮುದುಗಿ ಹೋಗಿದ್ದಾರೆ. ಎಚ್ಚರ ಇರಲಿ ಯತೀಂದ್ರ ಸಿದ್ದರಾಮಯ್ಯನವರೇ, ತಾವು ಪ್ರತಿಯೊಂದನ್ನು ಕೂಡ ಮಹಾರಾಜರು ಅವ್ರನ್ನ, ಅವರ ಆ ಮನೆತನವನ್ನ, ರಾಜ ಸಂಸ್ಕೃತಿಯನ್ನ ಅವಮಾನಿಸ್ತಕ್ಕಂಥ ಕೆಲಸವನ್ನ ನೀವು ಮತ್ತೆ ನಿಮ್ಮ ತಂದೆ ಬಹಳ ವರ್ಷಗಳಿಂದ ಮಾಡ್ತಾ ಬಂದಿದ್ದೀರಿ. ಮೈಸೂರಿನ ಜನ ಅದನ್ನ ನೋಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಒಂದು ಶಾಸ್ತಿಯನ್ನು ಬಹು ದಿನಗಳಲ್ಲಿ ಮಾಡ್ತಾರೆ.
ಒಂದು ನಿಮಿಷಪ್ಪ, ಒಂದು ಗಾರ್ಲೆಂಡ್ ಮಾಡ್ತೀನಿ.